ಆದ್ರೂ ಈ ಮಂಡ್ಯದ ಟ್ರಾಫಿಕ್ ಪೊಲೀಸರು ಅದೇನು ದುರಾಸೆನೋ ಗೊತ್ತಿಲ್ಲ ಅವ್ರಿಗೆ. ತುಂಬಾ ಆಕ್ರೋಶಕ್ಕೆ ಮಾತು ಹೇಳ್ಬೇಕಾಗತ್ತೆ. ಅವ್ರ ಹೊಟ್ಟೆಗೆ ಇಟ್ಟು ಇಲ್ವಾ, ಪೊಲೀಸ್ ಇಲಾಖೆ ಅವ್ರಿಗೆ ಸಂಬಳ ಕೊಡ್ತಿಲ್ವಾ, ಸರ್ಕಾರ ಅವ್ರಿಗೆ ಸಂಬಳ ಕೊಡ್ತಿಲ್ವಾ ಗೊತ್ತಿಲ್ಲ. ಭಿಕ್ಷುಕರ ತರ ನಿಂತ್ಕೋತಾರೆ, ದರೋಡೆಕೋರನ ಇದೇ ರೀತಿಯಲ್ಲಿ ಸಾರ್ವಜನಿಕರನ್ನ ಹಿಡಿತಾರೆ. ಈ ಹಿಂದೆ ಮಂಡ್ಯ ನಗರದಲ್ಲಿ ಜನಗಳನ್ನ ಕಿತ್ತು ತಿಂತಕ್ಕಂತ ಇಬ್ಬರು ಕಿರಾತಕ ಪೊಲೀಸರನ್ನ, ಒಬ್ರು ಚಿಕ್ಕಯ್ಯ ಮತ್ತೊಬ್ಬ ಲೋಕೇಶ್, ಇವರಿಬ್ಬರನ್ನ ಸಸ್ಪೆಂಡ್ ಮಾಡಿದ್ರಿ. ಸಸ್ಪೆನ್ಷನ್ ಆದ್ಮೇಲೆ ಅವ್ರ ಮೇಲೆ ಅದರ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಯ್ತಾ? ಮಹಾವೀರ ಸರ್ಕಲ್ ನಲ್ಲಿ ಒಂದು ಮಿಲ್ಕ್ ಪಾರ್ಲರ್ಗೆ ನಿಮ್ಮ ಪೊಲೀಸ್ ಇಲಾಖೆ ಯಾವ ರೀತಿ ಸೆಕ್ಯೂರಿಟಿ ಕೊಟ್ಟಿದೆ ಅಂತ ನೋಡಿದ್ರೆ, ಜಾಗ ಮಾಡ್ಕೊಟ್ಟಿದೆ ಅಂತ ಫುಟ್ಪಾತ್ ನ ಬ್ಲಾಕ್ ಮಾಡಿದ್ದಾರೆ. ಕತ್ತೆ ಮೇಯಿಸಿದಾರೆ ಇಲ್ರಿ ನೀವು? ನಾಚಿಕೆ ಆಗಲ್ವಾ? ನಾನು ಮಾತಾಡಿದ ಸ್ನೇಹಿತರೆ, ಮಂಡ್ಯ ನಗರದಲ್ಲಿ ಟ್ರಾಫಿಕ್ ಪೊಲೀಸರು ಮಾಡ್ತಕ್ಕಂಥ ಕಿರಿಕಿರಿ, ಕಿರುಕುಳ, ಸಾರ್ವಜನಿಕರಿಗೆ ಮಾಡ್ತಕ್ಕಂಥ ತೊಂದರೆ ಬಗ್ಗೆ ನಾನು ಸಾಕಷ್ಟು ವಿಡಿಯೋನ ಮಾಡಿದ್ದೀನಿ. ಆದರೆ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂಥ ಬಾಲದಂಡಿಯವರು, ಮಲ್ಲಿಕಾರ್ಜುನ ಬಾಲದಂಡಿಯವರು ಯಾವುದೇ ಕ್ರಮ ತಗೊಳ್ಳದೇ ಇರೋದ್ರಿಂದ, ತುಂಬಾ ನಿರ್ಲಕ್ಷ್ಯ ಮಾಡೋದ್ರಿಂದ, not only Balakrishna Baladandi, Mallikarjuna Baladandi, ಈ ಹಿಂದೆ ಇದ್ದಂಥ SP ಗಳು ಕೂಡ ಯಾವುದೇ ರೀತಿಯಾದಂಥ ಕ್ರಮ ತಗೊಳ್ಳದಿರೋದ್ರಿಂದ ಇವತ್ತು ಒಂದು ಹಸುಗೂಸು, ಕೇವಲ 3.5 ವರ್ಷದ ಒಂದು ಹಸುಗೂಸು ಪ್ರಾಣನ ಕಳ್ಕೊಂಡಿದೆ. ಇದಕ್ಕೆ ನಿಜವಾಗಿಯೂ ಪೊಲೀಸ್ ಇಲಾಖೆನೇ ಹೊಣೆ. ಇದು ಆಕ್ಸಿಡೆಂಟ್ ಅಲ್ಲ, ಅಪಘಾತ ಅಲ್ಲ. ಇದು ಅಪಘಾತ ಆಗೋದು ಆಕಸ್ಮಿಕ, ಬಟ್ ಇದೊಂದು ಪ್ರೀ ಪ್ಲಾನ್ ಮರ್ಡರ್ ಅಂತಾನೆ ಹೇಳ್ಬೋದು. ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥ ಮರ್ಡರ್, ಈ ಮರ್ಡರ್ನ ಹೊಣೆನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹೊರಬೇಕಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತ ಅಂದ್ರೆ, ನಾವು ಈ ಹಿಂದೆ ಸಾಕಷ್ಟು ಈ ವಿಚಾರದಲ್ಲಿ ಮಾತನಾಡಿದ್ದೀವಿ. ನಾನು ಮಾತ್ರ ಅಲ್ಲ, ಮಂಡ್ಯದ ಶಾಸಕರು ಕೂಡ, ಏನು ರವಿ ಗಣಿಗ ರವಿಕುಮಾರ್ ಅವರಿದ್ದಾರೆ, ಅವರು ಕೂಡ ಮಾತನಾಡಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ತಡಿಬೇಡಿ, ನೋಟಿಸ್ ಕೊಡಿ, ಕಾನೂನು ಪ್ರಕಾರ ಏನಿದೆ ಬೇರೆ ಬೇರೆ ಹೈಟೆಕ್ ಸಿಟಿಗಳಲ್ಲಿ, ಬೆಂಗಳೂರು, ಮೈಸೂರು, ಇತರೆ ಸಿಟಿಗಳಲ್ಲಿ ಏನಿದೆ ಆ ರೀತಿ ಫಾಲೋ ಮಾಡಿ ಅಂತ ಅವರು ಕೂಡ ಹೇಳಿದ್ದಾರೆ. ಆದ್ರೂ ಈ ಮಂಡ್ಯದ ಟ್ರಾಫಿಕ್ ಪೊಲೀಸರು ಅದೇನು ದುರಾಸೆನೋ ಗೊತ್ತಿಲ್ಲ ಅವ್ರಿಗೆ. ತುಂಬಾ ಆಕ್ರೋಶಕ್ಕೆ ಮಾತು ಹೇಳ್ಬೇಕಾಗತ್ತೆ. ಅವ್ರ ಹೊಟ್ಟೆಗೆ ಇಟ್ಟು ಇಲ್ವಾ, ಪೊಲೀಸ್ ಇಲಾಖೆ ಅವ್ರಿಗೆ ಸಂಬಳ ಕೊಡ್ತಿಲ್ವಾ, ಸರ್ಕಾರ ಅವ್ರಿಗೆ ಸಂಬಳ ಕೊಡ್ತಿಲ್ವಾ ಗೊತ್ತಿಲ್ಲ. ಭಿಕ್ಷುಕರ ತರ ನಿಂತ್ಕೋತಾರೆ, ದರೋಡೆಕೋರನ ಇದೇ ರೀತಿಯಲ್ಲಿ ಸಾರ್ವಜನಿಕರನ್ನ ಹಿಡಿತಾರೆ. ಕೇವಲ ಹೆಲ್ಮೆಟ್ ಹಾಕ ಬಂದಿಲ್ಲ ಅನ್ನೋ ಒಂದೇ ಕಾರಣಕ್ಕೆ.
ಹೆಲ್ಮೆಟ್ ಬರೀ ಮಂಡ್ಯದಲ್ಲೇ ಕಾಮನ್, ಅದು ಕಡ್ಡಾಯನ ಇಡೀ ಇಂಡಿಯಾಕ್ಕೆ ಅಲ್ವಾ? ಯಾಕೆ KM ದೊಡ್ಡಿ ಆಗಿರ್ಬೋದು, ಮಳವಳ್ಳಿ, ಮದ್ದೂರು, ಇತರೆಗೆ ಯಾಕೆ ಬೇರೆ ತಾಲೂಕುಗಳಲ್ಲಿ ಅದನ್ನ ಪೊಲೀಸ್ ಮಾಡ್ತಿಲ್ಲ, ಟ್ರಾಫಿಕ್ ಪೊಲೀಸ್ ಮಾಡ್ತಿಲ್ಲ? ಈ ಸಂಬಂಧಪಟ್ಟಂತೆ ನಾನು ಆಲ್ರೆಡಿ SP ಅವರಿಗೆ ಕ್ವಶನ್ ಮಾಡಿದ್ದೀನಿ, but there is no any answer for that question. ಇವತ್ತು ಒಂದು ಮರ್ಡರ್ ಆಗಿದೆ ಫ್ರಮ್ the police department. ಇದಕ್ಕೆ ಖಂಡಿತ ಅವ್ರು ಉತ್ತರ ಕೊಡಲೇಬೇಕಾಗತ್ತೆ. ಈ ಸಂಬಂಧಪಟ್ಟಂತಂತೆ SP ಅವರು ಹೇಳಿದ್ದಾರೆ, 3 ಜನ ASIಗಳನ್ನ ನಾವು ಸಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳಿ. ಒಬ್ರು ಜೈರಾಮು, ಇನ್ನೊಬ್ರು ಗಂಗರಾಜು, ಮತ್ತೆ ಇನ್ನೊಬ್ರು ನಾಗರಾಜು ಅಂತ ಹೇಳಿ. SP ಅವರೇ, ನಿಮ್ಗೆ ಒಂದು ಕ್ವಶನ್ ನಾನು ಕೇಳ್ತೀನಿ ಇಲ್ಲಿ. ಓಕೆ, ನೀವು ಸಸ್ಪೆಂಡ್ ಮಾಡಿದ್ದೀರಿ, ಫೈನ್. ಇವ್ರನ್ನ ಎಷ್ಟು ದಿನಕ್ಕೆ ವಾಪಸ್ ತಗೋತೀರಿ? 3 ದಿನ, 6 ದಿನ, ಒಂದು ವಾರ? ಯಾಕಂದ್ರೆ ಅದಕ್ಕಿಂತ ಹೆಚ್ಚು ಕಾಲ ನೀವು ಅವ್ರನ್ನ ಸಸ್ಪೆನ್ಸ್ ಅಲ್ಲಿ ಇಡೋಕೆ ಆಗೋದಿಲ್ಲ. You doesn't got power for that. ಯಾಕೆ ಅಂತಂದ್ರೆ ನೀವು ಈ ಹಿಂದೆ ಮಂಡ್ಯ ನಗರದಲ್ಲಿ ಜನಗಳನ್ನ ಕಿತ್ತು ತಿಂತಕ್ಕಂತ ಇಬ್ಬರು ಕಿರಾತಕ ಪೊಲೀಸರನ್ನ, ಒಬ್ರು ಚಿಕ್ಕಯ್ಯ ಮತ್ತೊಬ್ಬ ಲೋಕೇಶ್, ಇವರಿಬ್ಬರನ್ನ ಸಸ್ಪೆಂಡ್ ಮಾಡಿದ್ರಿ. ಸಸ್ಪೆನ್ಷನ್ ಆದ್ಮೇಲೆ ಅವ್ರ ಮೇಲೆ ಅದರ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಯ್ತಾ? ಯಾರು ಎನ್ಕ್ವೈರಿ ಮಾಡಿದ್ರು? ಯಾವ ಆಧಾರದ ಮೇಲೆ ನೀವು ಅವ್ರನ್ನ ಕೇವಲ ಒಂದು ವಾರದೊಳಗಡೆ ರಿವೋಕ್ ಮಾಡಿದ್ರಿ? ಇಷ್ಟೇ ನಿಮ್ ಕೆಪಾಸಿಟಿ. ನಿಮ್ಮಿಂದ ಯಾವುದೇ ಕಾರಣಕ್ಕೂ ಕ್ರಮ ತಗೊಳಕ್ಕಾಗೋದಿಲ್ಲ. ಇವಾಗ ಸಸ್ಪೆಂಡ್ ಮಾಡಿದಿರಿ, ಅದೇನು ಯಾವ ರೀತಿ ನೀವು ಅವ್ರನ್ನ ಮತ್ತೆ ವಾಪಸ್ ತಗೊಳ್ತೀರೋ ಗೊತ್ತಿಲ್ಲ. ಮತ್ತೆ ಹೆಲ್ಮೆಟ್ ಬಗ್ಗೆ ನೀವು ತುಂಬಾ, ನಿಮ್ಮ ಟ್ರಾಫಿಕ್ ಪೊಲೀಸ್ ತುಂಬಾ ಕಾಳಜಿ ವಹಿಸ್ತಾರೆ. ಬೇರೆ ಏನ್ ಬಗ್ಗೆ ಯಾವುದೇ ವಿಚಾರದಲ್ಲಿ ಇಲ್ವಾ? ಎಲ್ಲಂದ್ರಲ್ಲಿ ಟ್ರಾಫಿಕ್ ಅಲ್ಲಿ ಹೈವೇನಲ್ಲಿ ವೆಹಿಕಲ್ ನಿಲ್ಲಿಸ್ತಾರೆ. ಮಹಾವೀರ ಸರ್ಕಲ್ ನಲ್ಲಿ ಒಂದು ಮಿಲ್ಕ್ ಪಾರ್ಲರ್ಗೆ ನಿಮ್ಮ ಪೊಲೀಸ್ ಇಲಾಖೆ ಯಾವ ರೀತಿ ಸೆಕ್ಯೂರಿಟಿ ಕೊಟ್ಟಿದೆ ಅಂತ ನೋಡಿದ್ರೆ, ಜಾಗ ಮಾಡ್ಕೊಟ್ಟಿದೆ ಅಂತ ಫುಟ್ಪಾತ್ ನ ಬ್ಲಾಕ್ ಮಾಡಿದ್ದಾರೆ. ಕತ್ತೆ ಮೇಯಿಸಿದಾರೆ ಇಲ್ರಿ ನೀವು? ನಾಚಿಕೆ ಆಗಲ್ವಾ? ಪಬ್ಲಿಕ್ಸ್ ಎಲ್ಲೋಗ್ಬೇಕು, ಪಾದಚಾರಿಗಳು ಎಲ್ಲೋಗ್ಬೇಕು? ಇದ್ರ ಬಗ್ಗೆ ಯಾಕೆ ಟ್ರಾಫಿಕ್ ಪೊಲೀಸ್ ಮಾತಾಡ್ತಿಲ್ಲ, ಪೊಲೀಸ್ ಮಾತಾಡ್ತಿಲ್ಲ? ಕಾಮನ್ ಸೆನ್ಸ್ ಇದೆಯಾ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ? ಅಥವಾ ನಿಮ್ಗೇನಾದ್ರು ಆ ಮಿಲ್ಕ್ ಪಾರ್ಲರ್ ಅವರು ಒಂದಷ್ಟು ಮಂತ್ಲಿ ಕೊಡ್ತಿದಾರಾ? ಏನ್ ಮಾಡ್ತಿದ್ರಿ ಇದ್ರ ಬಗ್ಗೆ? ನಗರಸಭೆ ಅಂತ ನರ ಸತ್ತವ್ರವ್ರು, ನಗರಸಭೆ ಪಕ್ಕದಲ್ಲೇ ಇದೆ, ಅವ್ರು ಹೋಗಲ್ಲಿ ಮೆಡೆಗಾರಿಕೆ ಮಾಡ್ಕೊಂಡು ಕೂತ್ಕೊಂಡು ಟೀ ಕುಡಿತಾರೆ, ಕಾಫಿ ಕುಡಿತಾರೆ. ಯಾಕೆ ಫುಟ್ಪಾತ್ ನ ಬ್ಲಾಕ್ ಮಾಡಿದಾರೆ ಅನ್ನೋ ಕೇಳುವಂತ ತಾಕತ್ ಯಾರಿಗೂ ಇಲ್ವಾ ನಗರದಲ್ಲಿ, ಮಂಡ್ಯದಲ್ಲಿ? ಏನ್ ಮಾಡ್ತಿದ್ದೀರಿ ನೀವು? ನಿಮ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಿದೆ? ಟ್ರಾಫಿಕ್ ತೊಂದರೆ ಆಗ್ತಿದೆ, ಹೈವೇನಲ್ಲಿ ಪಾರ್ಕಿಂಗ್ ಮಾಡ್ತಾರೆ. ಯಾವನೋ ಒಬ್ಬ ಹೆಲ್ಮೆಟ್ ಹಾಕ ಬಂದಿಲ್ಲ ಅಂತ ಹೇಳಿ ನೀವು ಅವನ್ನ ದೊಡ್ಡ ಟೆರರಿಸ್ಟ್ ಹಿಡ್ದಂಗೆ ಹಿಡಿತೀರಿ, ದಂಡ ಹಾಕಕ್ ಹೋಗ್ತೀರಿ, ಗಂಟೆಗಟ್ಟಲೆ ಕಾಯಿಸ್ತೀರಿ. ಎಷ್ಟು ಪ್ರಕರಣ ಆಗಿದೆ ಮಂಡ್ಯದಲ್ಲಿ? ಏನ್ ಪಬ್ಲಿಕ್ಸ್ ಅಂದ್ರೆ ಏನ್ ತಿಳ್ಕೊಬಿಟ್ಟಿದ್ದೀರಿ ನೀವು? ನೀವು ಪಬ್ಲಿಕ್ಸ್ ದುಡ್ಡಿಂದ ಬದುಕ್ತಿದೀವಿ, ಪಬ್ಲಿಕ್ಸ್ ದುಡ್ಡಿಂದ ಬಟ್ಟೆ ಹಾಕತ್ತಿದ್ರೆ, ನಿಮ್ಮ ಫ್ಯಾಮಿಲಿ ನಡೀತಿರೋದು ಪಬ್ಲಿಕ್ಸ್ ದುಡ್ಡಿಂದ ಅಂತ ನೆನಪಿರ್ಲಿ ನಿಮ್ಗೆ.
You are the public servant. ನೀವು ಯಜಮಾನರಲ್ಲ ಪಬ್ಲಿಕ್ಗೆ. ಅದನ್ನ ಫಸ್ಟ್ ತಿಳ್ಕೊಳ್ಳಿ. ನಿಮ್ಮ ಪೊಲೀಸ್ ಸಿಬ್ಬಂದಿಗೆ ಅದನ್ನ ಹೇಳಿ. ದರ್ಪದ ಮಾತುಗಳನ್ನ ಆಡೋದು ಬಿಡಕ್ಕೆ ಹೇಳಿ. ಇಲ್ವೇನ್ರಿ CC camera ಹಾಕ್ರಿ, ಯಾವನ್ ಹೆಲ್ಮೆಟ್ ಹಾಕೋ ಬಂದಿಲ್ಲ ಅವ್ನಿಗೆ ನೋಟಿಸ್ ಕಳಿಸಿ. ಅದೇನು ಬೆಂಗಳೂರಲ್ಲಾಗತ್ತೆ, ಮೈಸೂರಲ್ಲಾಗತ್ತೆ, ದೊಡ್ಡ ದೊಡ್ಡ ನಗರಗಳಾಗತ್ತೆ, ಮಂಡ್ಯ ಕೊಟ್ಟಿಲ್ಲ ಅಂತ ಹೇಳ್ತಿದ್ದೀರಾ? ಬಾಡಿ ಕ್ಯಾಮ್ರಾ ಕೊಟ್ಟಿದ್ರು ನಿಮ್ಗೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಏನ್ ಮಾಡಿದ್ರಿ? ಯಾರಿಗಾರ ಮಾರ್ಕೊಂಡಿದ್ದೀರಾ? ಏನ್ ಮಾಡ್ತಿದ್ದೀರಿ? ಆ ಕ್ಯಾಮ್ರಾಗಳಿಗೆ ಏನಾಯ್ತು? ಯಾವನ ಯಾವನ ಬಂದ್ಬಿಟ್ಟು ನಿಂತ್ಕೊಂಡು ಫುಟ್ಪಾತ್ ಅಲ್ಲಿ ಅವ್ನು ದುಡ್ಡಿಲ್ಲ ಅಂತಂದ ಸಂದರ್ಭದಲ್ಲಿ ಇಟ್ಕೊಂಡು ಪೊಲೀಸ್ ಪಬ್ಲಿಕ್ಸ್ ಇಟ್ಕೊಂಡು ದುಡ್ಡು ಕಿತ್ಕೊಳಕ ನಿಂತ್ಕೊಳ್ಳೋದು. ಕದ್ದೆ ಯಾಕೆ ಹಿಡಿತೀರಿ ನೀವು ಹೋಗಿ ಕಳ್ಳರ ತರ? ಮೇನ್ ರೋಡಲ್ಲಿ ಹಿಡೀರಿ. ಇದು ಎಲ್ಲಿ ಟರ್ನಿಂಗ್ಸ್ ಇದೆ ಅಂದ್ರೆ ನೀವೇ ಕಳ್ಳರಲ್ವಾ? ಯಾರು ಕಳ್ರಿ ಇಲ್ಲಿ? ಕಡ್ಡಾಯ ಮಾಡಿ ನೀವು. ಅದ್ರಲ್ಲಿ ನಾವು ಹೆಲ್ಮೆಟ್ ಹಾಕಬಾರ್ದು ಅಂತ ನಾನು ಹೇಳ್ತಿಲ್ಲ, ಹೆಲ್ಮೆಟ್ ಹಾಕೊಳ್ಳೇಬೇಕು ಅನ್ನುವಂಥ ನಿಯಮನ ನೀವ್ ಯಾಕೆ ಕಠಿಣವಾಗಿ ಕಾನೂನು ಪ್ರಕಾರವಾಗಿ ಜಾರಿ ತರ್ತಿಲ್ಲ? ಯಾರು ಫೇಲ್ಯೂರ್ ಇಲ್ಲಿ? ನಿಮ್ಮ ಡಿಪಾರ್ಟ್ಮೆಂಟ್ ಫೇಲ್ಯೂರ್ ಆಗಿರೋದು, ಪಬ್ಲಿಕ್ಸ್ ಅಲ್ಲ. ನಿಮ್ಮ ಅಯೋಗ್ಯತನ, ನಿಮ್ಮ ಡಿಪಾರ್ಟ್ಮೆಂಟ್ ಅಯೋಗ್ಯತನದಿಂದ ಜನ ಕೈಗೆ ಸಿಗಾಕೊಂಬತ್ತಾರೆ, ಎಲ್ಲೆಲ್ಗೋ ಸಿಗಾಕೊಂಬತ್ತಾರೆ ಹೆಲ್ಮೆಟ್ನ. ನೀವು ಕರೆಕ್ಟ್ ಆಗಿದ್ದಿದ್ರೆ ಹಾಕಿ ಎಲ್ಲಾ ಕಡೆ CC camera ಹಾಕಕ್ಕೆ ಏನು ಕಾಸಿಲ್ವಾ? ಸರ್ಕಾರ ಕೊಡಲ್ವಾ? ಹಾಕಿ ವಸೂಲ್ ಮಾಡಿ. ಯಾವನ ಯಾವನ ಹೆಲ್ಮೆಟ್ ಹಾಕಲ್ಲ ಮಾಡಿ, ಯಾವನ ಯಾವನ್ ಸಿಗ್ನಲ್ ಜಂಪ್ ಮಾಡ್ತಾನೆ ಹಾಕಿ ದಂಡನ, ಯಾವನ್ ಬೇಡ ಅಂತಾನೆ. ಈ ರೀತಿ ಕೊಲೆ ಮಾಡಕ್ಕೇನ್ರಿ ನೀವು ನಿಂತಿರೋದು? ನಿಮ್ ಡಿಪಾರ್ಟ್ಮೆಂಟ್ಗೆ ಅಧಿಕಾರ ಕೊಟ್ಟಿರೋದು ಯಾರಿಗೆ ಕೊಡ್ತಾರ ಈಗ ತಂದೆ ತಾಯಿಗೆ? ಕಾಮನ್ ಸೆನ್ಸ್ ಇದೆಯೇನ್ರಿ? 10 ಸಾರಿ ಹೇಳಿದ್ದೀನಿ ಇದೇ ವಿಚಾರನ ನಾನು. ನಿಮ್ಮ ಡಿಪಾರ್ಟ್ಮೆಂಟ್ ಮಾಡ್ತಿರೋ ಅನಾಚಾರ ಇದು ದೊಡ್ಡ ಇವತ್ತು ಬಲಿ ತಗೊಂಡಿದ್ರಿ. ಇನ್ನು ಎಷ್ಟು ಜನ ಬಲಿಬೇಕು ನಿಮ್ಗೆ? ಆಧುನಿಕತೆ ಇಲ್ವಾ? ತಂತ್ರಜ್ಞಾನ ಇಲ್ವಾ? ಅಳವಡಿಸಿ, ಜನರನ್ನ ಜೀವ ತೆಗಿಬೇಡಿ ಪ್ಲೀಸ್. ಇನ್ನಾದ್ರೂ ನಿಮ್ಮ ಪೊಲೀಸ್ಗೆ ಕಾಮನ್ ಸೆನ್ಸ್ ಏನು, ಕಾನೂನೇನು, ಸಾಮಾನ್ಯ ಜ್ಞಾನ, ಕನಿಷ್ಠ ಮಾನವೀಯತೆ ಅನ್ನೋದನ್ನ ಕಲ್ಸೋಕೆ ಪ್ರಯತ್ನ ಮಾಡಿ. ನೋಡಿ ಎಲ್ಲ ಈಗ ಇವತ್ತು ಆ ಪುಟ್ಟ ಕಂದ ಏನ್ ತಪ್ಪು ಮಾಡಿದ್ರು? ಇದಕ್ಕೆ ಯಾರು ಹೊಣೆ? ನೀವೇ ತಾನೇ ಜವಾಬ್ದಾರರು. ಈ ಸಂಬಂಧಪಟ್ಟಂತೆ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಮಾತು ಎತ್ತಬೇಕು, ತುಟಿ ಬಿಚ್ಚಬೇಕು ಅಂತೇಳಿ ಕೂಡ ನಾನು ಮಾತಾಡ್ತಿದ್ದೀನಿ. ಮಂಡ್ಯದ ಶಾಸಕರು ಒಂದು ಸಾರಿ ಆ ಬಗ್ಗೆ ಪ್ರಸ್ತಾಪ ಮಾಡಿದ್ ಬಿಟ್ರೆ ಆ ನಂತರ ಪೊಲೀಸ್ನವ್ರು ಕೇರೆ ಮಾಡ್ತಿಲ್ಲ. ಅದಕ್ಕೆ MLA ಯಾವನು ಯಾವನು ಅಂತ ಅವ್ರು ನೆಗ್ಲಿಜೆನ್ಸಿ ತಡೀತಾರೆ, ಹಿಡಿತಾರೆ, ಕಿತ್ಕೋತಾರೆ, ಕಳಿಸ್ತಾರೆ.
ಈ ಲೋಕೇಶ್ ಮತ್ತೆ ಚಿಕ್ಕಯ್ಯನ ಬಗ್ಗೆ ನಾನು ಪ್ರಸ್ತಾಪ ಮಾಡಿದೆ ಆಲ್ರೆಡಿ. ಇವರಿಬ್ಬರನ್ನ ಕೇವಲ ಒಂದು ವಾರದೊಳಗಡೆ ರಿವೋಕ್ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಇಲ್ಲಿ ಈ ಜನಪ್ರತಿನಿಧಿಗಳ ಪಾತ್ರ ಇದ್ದೇ ಇದೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಈ ಪೊಲೀಸ್ನವರು ಮತ್ತೆ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು, not only police, ಎಲ್ಲಾ ಡಿಪಾರ್ಟ್ಮೆಂಟ್ ಅವರು, ಇವ್ರಿಗೂ ಅಧಿಕ ರಾಜಕಾರಣಿಗಳಿಗೂ ದೊಡ್ಡ ಲಿಂಕ್ ಇದೆ. ಆ ಕಾರಣದಿಂದಾನೇ ಆ ಚಿಕ್ಕಯ್ಯ ಮತ್ತೆ ಲೋಕೇಶ್ ವಾಪಸ್ ಬಂದಿದ್ದು. ಇಲ್ಲ ಅಂದಿದ್ರೆ ಕನಿಷ್ಠ ಅವರು 6 ತಿಂಗಳಾದ್ರೂ ಸಸ್ಪೆಂಡ್ ಆಗಿರ್ಬೇಕಿತ್ತು. ಸೊ ಇಲ್ಲೂ ಅದೇ ಆಗತ್ತೆ. ಏನೀಗ 3 ದಿನ ಸಸ್ಪೆಂಡ್ ಮಾಡಿದ್ದಾರೆ, ಇವರು ಕೂಡ 3 ದಿನದಿಂದ ಅಥವಾ 6 ದಿನ ಅಥವಾ ಒಂದು ವಾರ, 15 ದಿನ, 20 ದಿನದಲ್ಲಿ ಖಂಡಿತ ವಾಪಸ್ ಬರ್ತಾರೆ. ದಯವಿಟ್ಟು SP ಸಾಹೇಬ್ರೆ, ನೀವು IPS officer ಅನ್ನೋದನ್ನ ಮರಿಬೇಡಿ. ಜನಪ್ರತಿನಿಧಿಗಳು, MLA ಆಗೋರು, MP ಆಗೋರಿಗೆ ಕೇವಲ 5 ವರ್ಷ, ಅವರಿಗೆ ಸಿಲ್ಟ್ ಹೊಡಿಬೇಡಿ. ನಿಮಗೆ ಸಂಬಳ ಕೊಡ್ತಿರೋದು ಜನರು, ಸಾಮಾನ್ಯ ಜನರ ಕಟ್ಟ ತೆರಿಗೆ ಇಲ್ಲ. ದಯವಿಟ್ಟು ಜನರ ಕೆಲಸ ಮಾಡಿ. ಇನ್ನೂ ಮತ್ತೆ ಮತ್ತೆ ಬಲಿ ಕೊಡಕ್ ಹೋಗ್ಬೇಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಯಾರ್ರೀ ಆ ಮಗು, ಮಾಯಕ ಮಗು, ಕೇವಲ 3 ವರ್ಷದ ಮಗು ಜೀವ ಕಳ್ಕೊತು. ಆ ತಾಯಿ ಗೋಳಾಟ. ಪ್ರಧಾನಮಂತ್ರಿ ಮೋದಿಯವರು ಅಲ್ಲಿ ಸಿಂಧೂರವನ್ನ ಅಳಿಸಿದಂತ ವ್ಯಕ್ತಿಗಳಿಗೆ, ಪಾಪಿಗಳಿಗೆ, ಪಾಕಿಸ್ತಾನದ ಪಾಪಿಗಳಿಗೆ ಉಗ್ರ ಶಿಕ್ಷೆ ಕೊಟ್ಟರು. ಈ ಸಿಂಧೂರವನ್ನ, ಈ ಸಿಂಧು ಆ ತಾಯಿಯ ಗೋಳಾಟಕ್ಕೆ ಯಾರು ಶಿಕ್ಷೆ ಕೊಡ್ಬೇಕು? ಇದು ಯಾರು ತಾಕತ್ತು? ಮಂಡ್ಯದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಂಡ್ಯದ ಶಾಸಕರಿಗೆ ಕೊಡ್ತೀರಾ? ಬೇರೆ ಬೇರೆ ಪ್ರಶ್ನೆ ಮಾಡ್ತೀರಿ ನಿಮ್ಮ ಪಕ್ಷದವರು, ಕೊಡ್ರಿ ಶಿಕ್ಷಣ ನಿಮ್ಗೆ ತಾಕತ್ತಿದ್ರೆ. ನಿಮ್ಗೆ ಆಫ್ಟರ್ ಆಲ್ ಪೊಲೀಸ್ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂದ್ರೆ ಇನ್ಯಾರು ಮಾಡ್ತೀರಾ ನಿಮ್ ಕಂಟ್ರೋಲ್ನ? ಏನ್ ನಿಮ್ಮ ಕರ್ತವ್ಯ ಏನು? ನೀವ್ ಹೇಳದ್ ಮಾತನೇ ಪೊಲೀಸ್ ಕೇಳ್ತಿಲ್ಲ ಅಂತಂದ್ರೆ ಮತ್ತೆ ಇನ್ಯಾರಿಗೆ ನೀವು ಆರ್ಡರ್ ಮಾಡ್ತೀರಿ ಮಿಸ್ಟರ್ MLA ಅವರೇ, ರವಿಕುಮಾರ್ ಅವರೇ? ದಯವಿಟ್ಟು ಇಂಥ ಅವಘಡಗಳು ಈಗ ನಿನ್ನೆ ಮೊನ್ನೆದಲ್ಲ, ಪ್ರತಿ ದಿನ ನಡೀತಿದೆ ಇದು. ಪೊಲೀಸ್ ಇರೋದೇ, ಟ್ರಾಫಿಕ್ ಪೊಲೀಸ್ ಇರೋದೇ ಸುಲಿಗೆ ಮಾಡಕ್ಕೆ ಅನ್ನೋಂಥದ್ನ ಜನ ಸಾಕಷ್ಟು ಸಾರಿ ಉಗಿದಿದ್ದಾರೆ, ಕ್ಯಾಕರ್ಸ್ ಕ್ಯಾಕರ್ಸ್ ಉಗಿತಿದ್ದಾರೆ. ನಿಮಗೂ ಅದು ತಗಲಿದ್ಯೋ ಇಲ್ವೋ ಗೊತ್ತಿಲ್ಲ, ಪೊಲೀಸ್ನವ್ರಿಗಂತೂ ಅದು ಯಾವುದೇ ಕಾರಣಕ್ಕೂ ಏನು ಅನ್ಸೇ ಇಲ್ಲ. ಅಜ್ಜೆಗಿಟ್ಟ ನನ್ನ ಮಕ್ಕಳು ಅಂತ ಹೇಳ್ತೀನಿ ಅವ್ರಿಗೆ. ರೋಡಲ್ಲಿ ನಿಂತ್ಕೊಂಡು ಭಿಕ್ಷೆ ಬಿಡ್ತಾರೆ ಅವರು. ದಯವಿಟ್ಟು ನಿಮಗೆ ನೈತಿಕತೆ ಇದ್ರೆ, ನೀವು ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತೀರಿ ಅಂತ ಜನ ಮಾತನಾಡ್ತಿದ್ದಾರೆ, ಅದೇನ್ ಮಾಡ್ತಿದ್ರೋ ಗೊತ್ತಿಲ್ಲ. ಈ ವಿಚಾರದಲ್ಲಿ ನೀವೇ ವಾರ್ನಿಂಗ್ ಕೊಟ್ಟರು ಕೂಡ ನಡೀತಿದೆ. So please you want to take the action about this.
ಅದೇ ರೀತಿ ಯಾಕೆ ನೀವು ತಂತ್ರಜ್ಞಾನನ ಅಳವಡಿಸಕ್ಕೆ ಯಾಕೆ ಆಗ್ತಿಲ್ಲ ಮಂಡ್ಯದಲ್ಲಿ? ಬಾಡಿ ಕ್ಯಾಮ್ರಾ ಏನಾಯ್ತು? ಕೊಟ್ಟಿದ್ದಂತ ಕ್ಯಾಮ್ರಾಗಳು ಸಿಕ್ ಸಿಕ್ಕ ತಾವು ಕಳ್ಳರ ತರ ಹಿಡಿಯೋದಕ್ಕೆ ಪೊಲೀಸರಿಗೆ ಅಧಿಕಾರ ಏನಿದೆ? ಈ ಬಗ್ಗೆ ಜನರಿಗೂ ಅರಿವು ಮೂಡಿಸ್ಬೇಕು. ಮತ್ತೆ ಹೆಲ್ಮೆಟ್ ಹಾಕೊಳ್ಳದೆ ಇರೋದು ಈ ಜನಗಳ ಮುಟ್ಟಾಳತನ. ಫಸ್ಟ್ ಈ ಜನರ ಕ್ಯಾಕ ಸಿಗಬೇಕು. ಅವ್ರು ಮಾಡಿದ ತಪ್ಪಿಗೆ ಇವತ್ತು ಅವ್ರ ಮಗು ಬಲಿಯಾಗಿದೆ. ಅವನಿಗೇನ್ ಮುಳುಗೋಗ್ತಿರಲ್ಲ ಹೆಲ್ಮೆಟ್ ಹಾಕೊಂಡ್ ಬಂದಿದ್ರೆ. ಇಂಥ ದುರಂತಗಳು ತಪ್ಪಬೇಕು ಅಂದ್ರೆ ಫಸ್ಟ್ ಜನ ಜಾಗೃತಿ ಆಗ್ಬೇಕು. ಜನರು ಜಾಗೃತರಾಗದೇ ಇದ್ರೆ ಇಂಥ ದುರಂತಗಳು ಮತ್ತೆ ಮತ್ತೆ ನಡೀತಾನೆ ಇರುತ್ತೆ. ಇದು ನಿಜವಾಗಿ ದೊಡ್ಡ ಶೋಕದ ಸಂಗತಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಾದ್ರೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಜಾಗೃತರಾಗಿ ತನ್ನ ಶಕ್ತಿಯಲ್ಲಿ ಅದನ್ನ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯಿಸ್ತೀನಿ. ನಮಸ್ಕಾರ.